ಪ್ರೀತಿಯ ವಿದ್ಯಾರ್ಥಿ ಬಳಗಕ್ಕೆ ಮತ್ತೊಂದು ವಿಡಿಯೋಗೆ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಬ್ಯಾಚುಲರ್ ಆಫ್ ಕಾಮರ್ಸ್ ವಿಷಯಕ್ಕೆ ಸಂಬಂಧಿಸಿದಂತಹ ಎರಡನೇ ಸೆಮಿಸ್ಟರ್ ಕನ್ನಡ ವಿಷಯದ ಕಂಟಿನ್ಯೂ ಪಾರ್ಟ್ ಘಟಕ ಎರಡು ದೇಸೀಯತೆ. ಈಗಾಗಲೇ ಘಟಕ ಒಂದು ಈಗಾಗಲೇ ಘಟಕ ಒಂದರಲ್ಲಿ ಬರುವಂತಹ ಮೂರು ಅಧ್ಯಾಯಗಳನ್ನ ಸ್ವಾರಸ್ಯಪೂರ್ಣವಾಗಿ ಸಂಪೂರ್ಣವಾಗಿ ಡಿಸ್ಕಷನ್ ಮಾಡಿದ್ದೇವೆ. ಈಗ ಕಂಟಿನ್ಯೂ ಪಾರ್ಟ್ ಆಗಿ ಘಟಕ ಎರಡು ದೇಸೀಯತೆ. ಈ ಘಟಕ ಎರಡು ದೇಸೀಯತೆಯಲ್ಲಿ ಬರುವಂತಹ ಕಂಟಿನ್ಯೂ ಪಾರ್ಟ್ ಮುಂದುವರೆದ ಅಧ್ಯಾಯ ಅಧ್ಯಾಯ ನಾಲ್ಕು ಕನ್ನಡಕ್ಕೂ ಒಂದು ರಾಷ್ಟ್ರೀಯತೆ. ದೇವನೂರು ಮಹಾದೇವನವರು ಬರೆದಿರ್ತಕ್ಕಂತಹ ಕನ್ನಡಕ್ಕೂ ಒಂದು ರಾಷ್ಟ್ರೀಯತೆ ಅಧ್ಯಾಯದ ಭಾಗ ಒಂದು ಕ್ಲಾಸ್ಗೆ ನಿಮಗೆಲ್ಲರಿಗೂ ಪ್ರೀತಿಯ ಸ್ವಾಗತ ಅಂತ ಹೇಳುತ್ತಾ, ಇವತ್ತಿನ ಕ್ಲಾಸ್ನಲ್ಲಿ ನಾವು ಈ ಅಧ್ಯಾಯದ ಕವಿ ಪರಿಚಯ, ಟಿಪ್ಪಣಿ ಭಾಗ, ಒಂದು ಅಂಕದ ಪ್ರಶ್ನೋತ್ತರಗಳನ್ನ ಚರ್ಚೆ ಮಾಡಿ ಈ ಅಧ್ಯಾಯದ ಅರ್ಧ ಭಾಗವನ್ನು ಇವತ್ತಿನ ಕ್ಲಾಸ್ನಲ್ಲಿ ಪರೀಕ್ಷೆ ದೃಷ್ಟಿಯಲ್ಲಿ ಡಿಸ್ಕಷನ್ ಮಾಡೋಣ ಅಂತ ಹೇಳ್ತಾ ಇವತ್ತಿನ ಕ್ಲಾಸ್ನ ಸ್ಟಾರ್ಟ್ ಮಾಡೋಣ ಬನ್ನಿ. ಮೊದಲಿಗೆ ಕೃತಿಕರ್ತರ ಪರಿಚಯವನ್ನು ನೋಡೋದಾದ್ರೆ, ಮೊದಲ ದಲಿತ ಧ್ವನಿ ಎಂದೇ ಸುಪ್ರಸಿದ್ಧರಾಗಿರುವ ದೇವನೂರು ಮಹಾದೇವ್ ಕನ್ನಡದ ಪ್ರಮುಖ ದಲಿತ ಬಂಡಾಯ ಕಥೆಗಾರರು, ಶ್ರೇಷ್ಠ ಕಾದಂಬರಿಕಾರರು. ಹತ್ತೊಂಬತ್ತು ನೂರ ನಲವತ್ತೆಂಟರ ಜೂನ್ ಹತ್ತರಂದು ಮೈಸೂರು ಜಿಲ್ಲೆಯ ನಂಜನಗೂಡು ತಾಲೂಕಿನ ದೇವನೂರಿನಲ್ಲಿ ಜನಿಸಿದ ದೇವನೂರು ಮಹಾದೇವ್ ಅವರ ತಂದೆ ಸಿ ನಂಜಯ್ಯ, ತಾಯಿ ನಂಜಮ್ಮ. ದೇವನೂರು, ನಂಜನಗೂಡು, ಮೈಸೂರುಗಳಲ್ಲಿ ತಮ್ಮ ವಿದ್ಯಾಭ್ಯಾಸವನ್ನು ಪೂರೈಸಿದ ದೇವನೂರರು ಕೆಲಕಾಲ ಮೈಸೂರಿನ ಸೆಂಟ್ರಲ್ ಇನ್ಸ್ಟಿಟ್ಯೂಟ್ ಆಫ್ ಇಂಡಿಯನ್ ಲ್ಯಾಂಗ್ವೇಜ್ನ ಕಾರ್ಯನಿರ್ವಹಿಸಿದರು. ನಂತರ ಸ್ವಯಂ ನಿವೃತ್ತಿ ಪಡೆದ ದೇವನೂರು ಈಗ ಸದ್ಯ ಕೃಷಿಕರಾಗಿದ್ದಾರೆ. ದೇವನೂರು ಮಹಾದೇವ್ ಅವರು ಬರೆದಿದ್ದು ಕಡಿಮೆಯೇ, ಆದರೆ ಹೆಸರು ಮಾಡಿದ್ದು ಬಹಳ. ಕಿರಿದರಲ್ಲೇ ಹಿರಿದನ್ನ ಸಾಧಿಸಿ ತೋರಿದ ಅದ್ಭುತ ಪ್ರತಿಭೆ ಅವರದು. ಸಾಹಿತ್ಯ ಸತ್ವದ ದೃಷ್ಟಿಯಿಂದ ಅವರದು ಬಹುದೊಡ್ಡ ಸಾಧನೆ. ಇನ್ನು ಅವರ ಕೃತಿಗಳನ್ನು ನೋಡೋದಾದರೆ, ದ್ಯಾವನೂರು ಮತ್ತು ಇತರ ಕಥೆಗಳು, ಇದು ದೇವನೂರು ಮಹಾದೇವ್ ಅವರ ಕಥಾ ಸಂಕಲನ. ಒಡಲಾಳ, ಕುಸುಮಬಾಲೆ ಇವು ದೇವನೂರರ ಸುಪ್ರಸಿದ್ಧ ಕಾದಂಬರಿಗಳು. ಗಾಂಧಿ ಮತ್ತು ಮಾವೋ ಇವರ ಅನುವಾದಿತ ಕೃತಿ. ಎದೆಗೆ ಬಿದ್ದ ಅಕ್ಷರ ಇವರ ಬಿಡಿ ಬರಹಗಳ ಸಂಕಲನ, ಲೇಖನ, ವಿಮರ್ಶಾ ಲೇಖನ, ಬರಹಗಳ ಮೂಲಕ ಕನ್ನಡ ಗದ್ಯ ಸಾಹಿತ್ಯಕ್ಕೆ ವಿಶಿಷ್ಟ ಕಾಣಿಕೆ ಕೊಟ್ಟವರು ದೇವನೂರರು. ಬಂಡಾಯ ಸಾಹಿತ್ಯ ಸಂಘಟನೆಯ ಮುಂಚೂಣಿಯಲ್ಲಿದ್ದ ದೇವನೂರರು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಸಂಸ್ಥಾಪಕರಲ್ಲಿ ಒಬ್ಬರು. ದೇವನೂರು ಮಹಾದೇವ್ ಅವರ ಸಾಹಿತ್ಯ ಸಾಧನೆಗೆ ಹಲವಾರು ಶ್ರೇಷ್ಠ ಪ್ರಶಸ್ತಿಗಳು ಸಂದಿವೆ. ಅವರ ಕುಸುಮಬಾಲೆ ಕೃತಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ವಿ ಎಂ ಇನಾಮದಾರ್ ಪ್ರಶಸ್ತಿ ಲಭಿಸಿವೆ. ಇವರ ಎದೆಗೆ ಬಿದ್ದ ಅಕ್ಷರ ಕೃತಿಗೆ ಅಲ್ಲಮ ಪ್ರಭು ಪ್ರಶಸ್ತಿ, ಬೋಧಿ ವೃಕ್ಷ ಪ್ರಶಸ್ತಿ ಲಭಿಸಿವೆ. ಕಲ್ಕತ್ತಾದ ಭಾರತೀಯ ಪರಿಷತ್ತು ಇವರ ಒಡಲಾಳ ಕಾದಂಬರಿಯನ್ನ ಉತ್ತಮ ಸೃಜನಶೀಲ ಕೃತಿ ಎಂದು ಗೌರವಿಸಿದೆ. ಕನ್ನಡ ವಿಶ್ವವಿದ್ಯಾಲಯ ಇವರಿಗೆ ನಾಡೋಜ ಪ್ರಶಸ್ತಿ ನೀಡಿ ಗೌರವಿಸಿದೆ. ಇಷ್ಟು ಕವಿಯಾದಂತಹ ದೇವನೂರು ಮಹಾದೇವನವರ ಒಂದು ಕೃತಿಕರ್ತೆ ಪರಿಚಯವಾಗಿತ್ತು. ಮುಂದುವರೆದು ಅವರ ಅಧ್ಯಾಯದ ಟಿಪ್ಪಣಿ ಭಾಗವನ್ನು ನೋಡೋದಾದ್ರೆ, ಕನ್ನಡಕ್ಕೂ ಒಂದು ರಾಷ್ಟ್ರೀಯತೆ. ಕನ್ನಡಕ್ಕೂ ಒಂದು ರಾಷ್ಟ್ರೀಯತೆ ದೇವನೂರು ಮಹಾದೇವ್ ಅವರ ಒಂದು ಪ್ರಬುದ್ಧ ವೈಚಾರಿಕ ಲೇಖನ. ಅಸ್ಪೃಶ್ಯತೆ, ಜಾತಿ, ಮತ, ಭಾಷೆಗಳಿಗಾಗಿ ರಕ್ತ ಸುರಿಸುವ ಕ್ರೌರ್ಯ ಮನೋಭಾವ ಕೊನೆಗೊಳ್ಳದ ಹೊರತು ರಾಷ್ಟ್ರೀಯತೆ ಸಾಧ್ಯವಿಲ್ಲವೆಂಬುದನ್ನು ಪ್ರತಿಪಾದಿಸುವುದು ಈ ಲೇಖನದ ಮೂಲ ಆಶಯ ತಿರುಳು. ಅಸ್ಪೃಶ್ಯತೆ, ಜಾತಿ, ಮತ, ಪಂಥ, ಭಾಷೆಗಳ ನಡುವಿನ ತಾರತಮ್ಯ ಮನೋಭಾವ ಹೊರಟು ಹೋಗಿ ಪರಸ್ಪರರಲ್ಲಿ ಸಮಾನತೆ ಹಾಗೂ ಸಹಬಾಳ್ವೆಯ ಮನಸ್ಸು ನಿರ್ಮಾಣವಾಗಬೇಕಾದ ಅಗತ್ಯವನ್ನು ಈ ಲೇಖನ ತುಂಬಾ ಒತ್ತಿ ಹೇಳುತ್ತದೆ. ಹೆಸರೇ ಸೂಚಿಸುವಂತೆ ಕನ್ನಡಕ್ಕೂ ಒಂದು ರಾಷ್ಟ್ರೀಯತೆ ಅತ್ಯವಶ್ಯಕ ಎಂಬುದನ್ನು ಲೇಖಕರು ಇಲ್ಲಿ ಒತ್ತಿ ಹೇಳುವುದು ಗಮನಿಸಬೇಕಾದ ಅಂಶ. ಕನ್ನಡ ರಾಷ್ಟ್ರೀಯತೆ ಎಂದರೆ ಕನ್ನಡಿಗರೆಲ್ಲರಲ್ಲಿಯೂ ಸಮಾನತೆ ಹಾಗೂ ಸಹಬಾಳ್ವೆಯ ಮನೋಭಾವ ಮೂಡಿಬರುವುದು ಹಾಗೂ ಅಸ್ಪೃಶ್ಯತೆ, ಜಾತಿ, ಮತ, ಪಂಥ, ಭಾಷೆಗಳ ನಡುವಿನ ತಾರತಮ್ಯ ಕೊನೆಗೊಳ್ಳುವುದು. ಒಂದು ರಾಜ್ಯದಲ್ಲಿ ಒಂದೊಂದು ಜಾತಿಗೆ ಒಂದೊಂದು ರಾಜ್ಯವಾದರೆ ಅಲ್ಲಿ ರಾಷ್ಟ್ರೀಯತೆ ಸಿದ್ಧಿಸಲಾಗದು. ಕನ್ನಡಿಗರಲ್ಲಿ ಅನೇಕ ಜಾತಿಗಳಿದ್ದು ಒಂದೊಂದು ಜಾತಿಯವರಿಗೂ ಒಂದೊಂದು ಅಧಿಕಾರ ಕೊಟ್ಟರೆ ಆಯಾಯ ಜಾತಿಯವರ ಪ್ರತ್ಯೇಕ ರಾಜ್ಯವೇ ನಿರ್ಮಾಣವಾಗಿ ಬಿಡುವ ದುರಂತವಿರುವುದನ್ನು ಈ ಲೇಖನ ತುಂಬಾ ಪರಿಣಾಮಕಾರಿಯಾಗಿ ಹೇಳುತ್ತದೆ. ಹೀಗಿರುವಾಗ ಕನ್ನಡ ರಾಷ್ಟ್ರೀಯತೆ ಸಾಧ್ಯವಿಲ್ಲ ವೆನ್ನುತ್ತದೆ ವೈಚಾರಿಕ ಲೇಖನ. ಒಂದು ನಾಡಿನವರಾದ ನಾವೆಲ್ಲ ಬಣ್ಣ, ಭಾಷೆ, ಜಾತಿ, ಮತ, ಗಂಡು, ಹೆಣ್ಣು ಎಂಬ ತಾರತಮ್ಯ ಭಾವದಿಂದ ಬದುಕಿದರೆ ಯಾವ ಕಾಲಕ್ಕೂ ಕನ್ನಡಿಗರಲ್ಲಿ ಕನ್ನಡ ರಾಷ್ಟ್ರೀಯತೆಯ ಮನೋಭಾವ ಬರಲು ಸಾಧ್ಯವಿಲ್ಲ. ನಮ್ಮಲ್ಲಿ ಸಮಾನತೆಯ ಸಹಬಾಳ್ವೆಯ ಜೀವನ ಸಹಜವಾಗಿಯೇ ಮೂಡಿಬರಬೇಕು. ಆದರೆ ನಮ್ಮಲ್ಲಿ ಸಹಬಾಳ್ವೆಗಳು ಕಷ್ಟಪಟ್ಟು ರೂಢಿಸಿಕೊಳ್ಳುವಂತಾದದ್ದು ಒಂದು ದುರ್ದೈವದ ಸಂಗತಿ. ಹೀಗಿರುವಾಗ ಕನ್ನಡಿಗರಲ್ಲಿ ಕನ್ನಡಕ್ಕೂ ಒಂದು ರಾಷ್ಟ್ರೀಯತೆ ಎಂಬ ಮಾತು ಕೇವಲ ಕನಸಿನ ಮಾತಾಗಿ ಬಿಡುತ್ತದೆ ಎಂಬುದನ್ನು ಈ ವೈಚಾರಿಕ ಲೇಖನ ತುಂಬಾ ಪರಿಣಾಮಕಾರಿಯಾಗಿ ಪ್ರತಿಪಾದಿಸಿದೆ. ಇಷ್ಟು ಈ ಅಧ್ಯಾಯದ ಟಿಪ್ಪಣಿ ಭಾಗವಾಗಿತ್ತು. ಮುಂದುವರೆದು ಈ ಅಧ್ಯಾಯದ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳನ್ನು ಚರ್ಚೆ ಮಾಡ್ತೀನಿ. ಇದರ ಭಾಗ ಎರಡು ವಿಡಿಯೋದಲ್ಲಿ ಈ ಅಧ್ಯಾಯದ ಪ್ರಬಂಧ ಮಾದರಿ ಮತ್ತು ಸಂದರ್ಭಗಳ ಸ್ಪಷ್ಟೀಕರಣದ ಪ್ರಶ್ನೋತ್ತರಗಳನ್ನ ಭಾಗ ಎರಡು ಕ್ಲಾಸ್ನಲ್ಲಿ ಡಿಸ್ಕಷನ್ ಮಾಡ್ತೀನಿ. ಹಾಗಾದರೆ ಒಂದು ವಾಕ್ಯದ ವಸ್ತುನಿಷ್ಠ ಪ್ರಶ್ನೋತ್ತರಗಳಲ್ಲಿ ಪ್ರಶ್ನೆ ನಂಬರ್ ಒಂದು, ಕನ್ನಡಕ್ಕೂ ಒಂದು ರಾಷ್ಟ್ರೀಯತೆ ಲೇಖನದ ಕರ್ತೆ ಯಾರು? ಉತ್ತರ, ಕನ್ನಡಕ್ಕೂ ಒಂದು ರಾಷ್ಟ್ರೀಯತೆ ಲೇಖನದ ಕರ್ತ್ಯ ದೇವನೂರ್ ಮಹಾದೇವ್. ಎರಡು, ಕನ್ನಡಕ್ಕೂ ಒಂದು ರಾಷ್ಟ್ರೀಯತೆ ಲೇಖನದ ತಿರುಳೇನು? ಉತ್ತರ, ಅಸ್ಪೃಶ್ಯತೆ, ಜಾತಿ, ಮತ, ಭಾಷೆಗಳಿಗಾಗಿ ರಕ್ತ ಸುರಿಸುವ ಕ್ರೌರ್ಯ ಮನೋಭಾವನೆ ಕೊನೆಗೊಳ್ಳದ ಹೊರತು ರಾಷ್ಟ್ರೀಯತೆ ಸಾಧ್ಯವಿಲ್ಲವೆಂಬುದನ್ನು ಪ್ರತಿಪಾದಿಸುವುದು ಈ ಲೇಖನದ ತಿರುಳು.
ಪ್ರಶ್ನೆ ನಂಬರ್ ಮೂರು, ಬ್ರಾಹ್ಮಣರಿಗಾಗಿಯೇ ಒಂದು ರಾಜ್ಯ ಕೊಟ್ಟರೆ ಏನಾಗುತ್ತದೆ? ಉತ್ತರ, ಬ್ರಾಹ್ಮಣರಿಗಾಗಿಯೇ ಒಂದು ರಾಜ್ಯ ಕೊಟ್ಟರೆ ಅಲ್ಲಿ ದ್ವೈತ, ಅದ್ವೈತ, ವಿಶಿಷ್ಟಾದ್ವೈತ ಇತ್ಯಾದಿ ಹುಟ್ಟಿಕೊಂಡು ನೂರೆಂಟು ಭಿನ್ನಾಭಿಪ್ರಾಯಗಳು ಆ ಬ್ರಾಹ್ಮಣ ರಾಜ್ಯದಲ್ಲಿ ತಲೆದೂರಿ ವಾಗ್ವಾದ, ಗೇಲಿ, ಅವಹೇಳನ, ಆತ್ಮಹತ್ಯೆಗಳು ಸಹಜ ಕ್ರಿಯೆಗಳಾಗುತ್ತವೆ. ಪ್ರಶ್ನೆ ನಂಬರ್ ನಾಲ್ಕು, ದಲಿತರಿಗಾಗಿಯೇ ಒಂದು ರಾಜ್ಯ ಕೊಟ್ಟರೆ ಏನಾಗುತ್ತದೆ? ಉತ್ತರ, ದಲಿತರಿಗಾಗಿಯೇ ಒಂದು ರಾಜ್ಯ ಕೊಟ್ಟರೆ ಅಲ್ಲಿಯೂ ಕೂಡ ಬಲಗೈ, ಎಡಗೈ, ಎಡಗೈ ಹೆಬ್ಬೆರಳು, ಬಲಗೈ ಹೆಬ್ಬೆರಳು, ಕಿರಿಬೆರಳು ಹೀಗೆ ವಿವಾದ, ಜಗಳ ಮತ್ತೆ ಕೊಲೆಗಳು ಆ ದಲಿತ ರಾಜ್ಯದ ದಿನನಿತ್ಯ ಜರುಗುವ ಕ್ರಿಯೆಗಳಾಗುತ್ತವೆ. ಪ್ರಶ್ನೆ ನಂಬರ್ ಐದು, ಯಾವುದೇ ರಾಜ್ಯ ವ್ಯವಸ್ಥೆಯಲ್ಲಿ ಭಿನ್ನಾಭಿಪ್ರಾಯಗಳು ತಲೆದೂರಲು ಕಾರಣವೇನು? ಉತ್ತರ, ಯಾವುದೇ ರಾಜ್ಯ ವ್ಯವಸ್ಥೆಯಲ್ಲಿ ಭಿನ್ನಾಭಿಪ್ರಾಯಗಳು ತಲೆದೂರಲು ಅಸಮಾನತೆ ಮತ್ತು ಅಸಹಾಯಕ ಸಹಬಾಳ್ವೆಗಳೇ ಕಾರಣ. ಪ್ರಶ್ನೆ ನಂಬರ್ ಆರು, ದೇಶ ಎಂದರೆ ಏನು? ಉತ್ತರ, ಪುತಿನ ಅವರು ಹೇಳುವಂತೆ ದೇಶ ಎಂದರೆ ಜನ ಅಥವಾ ಒಂದು ಪ್ರದೇಶದಲ್ಲಿ ವಾಸಿಸುವ ಜನರ ಮೊತ್ತವೇ ದೇಶ. ಪ್ರಶ್ನೆ ನಂಬರ್ ಏಳು, ಪಂಜಾಬ್ ಯಾವ ಬೆಂಕಿಯಲ್ಲಿ ಉರಿಯುತ್ತಿದೆ? ಉತ್ತರ, ಪಂಜಾಬ್ ಪ್ರತ್ಯೇಕತೆಯ ಬೆಂಕಿಯಲ್ಲಿ ಉರಿಯುತ್ತಿದೆ. ಪ್ರಶ್ನೆ ನಂಬರ್ ಎಂಟು, ಭಾಷೆಯನ್ನ ಹೇಗೆ ನೋಡಿದರೆ ಕ್ಷೇಮ? ಉತ್ತರ, ಭಾಷೆಯನ್ನ ಆಡಳಿತ ಮತ್ತು ಜನಗಳ ನಡುವೆ ಅಂತರ ಕಡಿಮೆ ಮಾಡಲು ಇರುವ ಒಂದು ಗೆರೆಯಂತೆ ನೋಡಿದರೆ ಕ್ಷೇಮ. ಪ್ರಶ್ನೆ ನಂಬರ್ ಒಂಬತ್ತು, ವ್ಯಾಪಾರಿ ಜಾಗತೀಕರಣ ಎಂದರೇನು? ಉತ್ತರ, ವ್ಯಾಪಾರಿ ಜಾಗತೀಕರಣವೆಂದರೆ ಅದೊಂದು ಸದ್ದಿಲ್ಲದ ಆಯುಧವಿಲ್ಲದ ಒಂದು ನವಯುದ್ಧ. ಪ್ರಶ್ನೆ ನಂಬರ್ ಹತ್ತು, ವ್ಯಾಪಾರಿ ಜಾಗತೀಕರಣ ನವಯುದ್ಧದ ಪರಿಣಾಮಗಳೇನು? ಉತ್ತರ, ನಿರುದ್ಯೋಗ, ಬಡತನ, ಬಡವ ಬಲ್ಲಿದರ ನಡುವಿನ ಅಂತರ, ಆಹಾರ ಅಭಾವ ಇತ್ಯಾದಿಗಳು ವ್ಯಾಪಾರಿ ಜಾಗತೀಕರಣ ನವಯುದ್ಧದ ಪರಿಣಾಮಗಳಾಗಿವೆ. ಪ್ರಶ್ನೆ ನಂಬರ್ ಹನ್ನೊಂದು, ನಮಗೆ ಯಾವುದು ರೂಢಿಯಾಗಿಲ್ಲ? ಉತ್ತರ, ನಮಗೆ ಸಮಾನತೆ ಹಾಗೂ ಸಹಬಾಳ್ವೆ ರೂಢಿಯಾಗಿಲ್ಲ. ಪ್ರಶ್ನೆ ನಂಬರ್ ಹನ್ನೆರಡು, ನಮಗೆ ಯಾವುದು ರೂಢಿಯಾಗಿ ಬಿಟ್ಟಿವೆ? ಉತ್ತರ, ನಮಗೆ ಅಸಮಾನತೆ ಹಾಗೂ ಅಸಹಾಯಕ ಸಹಬಾಳ್ವೆ ರೂಢಿಯಾಗಿ ಬಿಟ್ಟಿವೆ. ಪ್ರಶ್ನೆ ನಂಬರ್ ಹದಿಮೂರು, ಹಿಂದೆ ಯಾವ ಪದ್ಧತಿ ರೂಢಿಯಲ್ಲಿತ್ತು? ಉತ್ತರ, ಹಿಂದೆ ಒಂದು ಹೆಣ್ಣು ಐದಾರು ಗಂಡರನ್ನ ಮದುವೆಯಾಗುವ ಪದ್ಧತಿ ರೂಢಿಯಲ್ಲಿತ್ತು. ಪ್ರಶ್ನೆ ನಂಬರ್ ಹದಿನಾಲ್ಕು, ಈಗ ನಾವು ಏನನ್ನ ಪಳಗಿಸಿಕೊಳ್ಳುತ್ತಿದ್ದೇವೆ? ಉತ್ತರ, ಈಗ ನಾವು ಒಂದು ಗಂಡಿಗೆ ಒಂದು ಹೆಣ್ಣು ಪಳಗಿಸಿಕೊಳ್ಳುತ್ತಿದ್ದೇವೆ. ಪ್ರಶ್ನೆ ನಂಬರ್ ಹದಿನೈದು, ಯಾವುದು ಜನಾಧಾರಿತವಾಗಬೇಕು? ಉತ್ತರ, ಜಾಗತೀಕರಣ ಜನ ಆಧಾರಿತವಾಗಬೇಕು ಎಂಬುದು ಇಷ್ಟು ಈ ಅಧ್ಯಾಯದ ಭಾಗ ಒಂದು ವಿಡಿಯೋದಲ್ಲಿ ಇದರ ಒಂದು ಅರ್ಧ ಭಾಗವನ್ನು ಡಿಸ್ಕಷನ್ ಮಾಡಿದ್ದೇವೆ. ಇದರ ಮುಂದುವರೆದ ಭಾಗದಲ್ಲಿ ಇದರ ಮುಂದುವರೆದ ಅಭ್ಯಾಸದ ಪ್ರಶ್ನೋತ್ತರಗಳನ್ನು ಡಿಸ್ಕಷನ್ ಮಾಡೋಣ ಅಂತ ಹೇಳುತ್ತಾ ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.